bjp ರಾಜ್ಯಾಧ್ಯಕ್ಷ ವಿಜಯೇಂದ್ರರಿಂದ ಹಿಡಿದು ಕಾರ್ಯಕರ್ತರವರೆಗೆ ಬೀದಿಗಿಳಿದು ಪ್ರತಿಭಟಿಸಬೇಕಾದ ಘಟನೆಯೊಂದು ಸುದ್ದಿಯೇ ಆಗದೆ ಸತ್ತು ಹೋಗಿರುವುದೇಕೆ ಎಂಬ ಪ್ರಶ್ನೆಯನ್ನ Dakshina kannada ಜಿಲ್ಲೆಯಲ್ಲಿ ಸಾರ್ವಜನಿಕರು ಕೇಳ್ತಾ ಇದ್ದಾರೆ. ಘಟನೆ ನಡೆದಿರೋದು ಬಂಟ್ವಾಳ ತಾಲೂಕಿನ ವಿಟ್ಲದಲ್ಲಿ. ಬಾಂಗ್ಲಾದೇಶಿ ಮೂಲದವನು ಎಂದು ಹೇಳಲಾಗಿರುವ ಅಥವಾ ಪಶ್ಚಿಮ ಬಂಗಾಳದ ಮೂಲದವನು ಅಂತ ಹೇಳಲಾಗ್ತಿರುವ ಶಕ್ತಿದಾಸ್ ಎಂಬುವವನಿಗೆ ನಕಲಿ ದಾಖಲೆ ಸಲ್ಲಿಸಿ ಪಾಸ್ಪೋರ್ಟ್ ಮಾಡಲು ಸಹಕರಿಸಿದ ವಿಟ್ಲ ಪೊಲೀಸ್ ಸಿಬ್ಬಂದಿಯ ಕಥೆ ಇದು. ಪೊಲೀಸ್ ಸಿಬ್ಬಂದಿಯ ಹೆಸರು ಪ್ರದೀಪ್. ವಿಟ್ಲ ಪೊಲೀಸ್ ಠಾಣಾ ವ್ಯಾಪ್ತಿಯ ವಿಳಾಸದಲ್ಲಿ ವಾಸಿಸುತ್ತಿರುವುದಾಗಿ ಶಕ್ತಿದಾಸ್ 2025ರ ಫೆಬ್ರವರಿ ತಿಂಗಳಿನಲ್ಲಿ ಪಾಸ್ಪೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದ. ಈ ಅರ್ಜಿ ಪರಿಶೀಲನೆಗೆ ವಿಟ್ಲ ಪೊಲೀಸ್ ಠಾಣೆಗೆ ಬಂದಿತ್ತು. ಪರಿಶೀಲನೆ ಮಾಡುವ ವೇಳೆ ಅರ್ಜಿದಾರರ ವಿಳಾಸವು ದಾಖಲಾತಿಗಳಲ್ಲಿರುವ ವಿಳಾಸಕ್ಕೆ ಸರಿ ಹೊಂದದೇ ಇರೋದರಿಂದ ಅದನ್ನ ಬೀಟ್ ಪೊಲೀಸ್ ಸಿಬ್ಬಂದಿ ಮಿರ್ಜಿ ಸಾಬ್ ತಿರಸ್ಕರಿಸಿದ್ದರು. ಇದೇ ವ್ಯಕ್ತಿ 2025 ಜೂನ್ ತಿಂಗಳಿನಲ್ಲಿ ಮರು ಅರ್ಜಿಯನ್ನು ಸಲ್ಲಿಸಿದ್ದಾನೆ. ಮರು ಅರ್ಜಿಯನ್ನು ವಿಟ್ಲ ಪೊಲೀಸ್ ಠಾಣಾ ಸಿಬ್ಬಂದಿ ಪ್ರದೀಪ್ ಅವರು ಅರ್ಜಿದಾರರ ವಿಳಾಸ ಇರುವ ಬೀಟ್ ಸಿಬ್ಬಂದಿ ಮಿರ್ಜಿ ಸಾಬ್ ಎಂಬುವರ ಅರಿವಿಗೆ ಬರದಂತೆ ಅವರ ಹೆಸರಿನಲ್ಲಿ ವರದಿ ತಯಾರಿಸಿ ಅವರ ಸಹಿಯನ್ನ ಫೋರ್ಜರಿ ಮಾಡಿ ಮೇಲಾಧಿಕಾರಿಯವರಿಂದ ಶಿಫಾರಸು ಮಾಡಿಸಿ ಕಳಿಸಿಕೊಟ್ಟಿದ್ದಾರೆ. ಮಾತ್ರ ಅಲ್ಲ, ದಾಖಲೆಗಳನ್ನ ಯಾರಿಗೂ ತಿಳಿಯಬಾರದೆಂದು ನಾಶಪಡಿಸಿದ್ದಾರೆ ಎಂಬ ಆರೋಪ ಕೂಡ ಇದೆ. 2025ರ ಡಿಸೆಂಬರ್ 19ರಂದು ದಾಖಲೆಯನ್ನ ಪರಿಶೀಲಿಸಿದಾಗ ಈ ಕೃತ್ಯ ಬೆಳಕಿಗೆ ಬಂದಿದೆ. ಈ ಹಿನ್ನೆಲೆಯಲ್ಲಿ ವಿಟ್ಲ ಪೊಲೀಸ್ ಠಾಣಾ ಸಿಬ್ಬಂದಿ ಪ್ರದೀಪ್ ಮತ್ತು ಶಂಕಿತ ನುಸುಳುಕೋರ ಶಕ್ತಿದಾಸ್ ವಿರುದ್ಧ ಪ್ರಕರಣ ದಾಖಲಾಗಿದೆ. ಆರೋಪಿ ಶಕ್ತಿದಾಸ್ ತಲೆಮರೆಸಿಕೊಂಡಿದ್ದಾನೆ ಅಂತ ಹೇಳಲಾಗ್ತಿದ್ದು ಆತನನ್ನ ಹುಡುಕಲಾಗ್ತಾ ಇದೆ. ಇದೇ ವೇಳೆ ಪೊಲೀಸ್ ಸಿಬ್ಬಂದಿಯನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿದ್ದು ನ್ಯಾಯಾಂಗ ಬಂಧನ ವಿಧಿಸಲಾಗಿದೆ. ಇದಿಷ್ಟು ಘಟನೆಯ ವರದಿ. ಪ್ರಶ್ನೆ ಇರೋದು ಇಲ್ಲೇ. ಪಾಸ್ಪೋರ್ಟ್ ಎಂಬುದು ಗುರುತನ್ನ ಹೇಳುವ ಅತಿ ಪ್ರಮುಖ ದಾಖಲೆ. ಮತದಾರರ ಪಟ್ಟಿ ವಿಶೇಷ ಪರಿಷ್ಕರಣೆಯಲ್ಲಿ ಈ ಪಾಸ್ಪೋರ್ಟ್ ಅನ್ನು ದಾಖಲೆಯಾಗಿ ಪರಿಗಣಿಸಲಾಗ್ತದೆ. ಇಂತಹ ದಾಖಲೆಯನ್ನ ನುಸುಳುಕೋರ ಎಂದು ಹೇಳಲಾದ ವ್ಯಕ್ತಿಗೆ ಪೊಲೀಸ್ ಸಿಬ್ಬಂದಿಯೇ ನಕಲಿ ದಾಖಲೆ ಸೃಷ್ಟಿಸಿ ನೀಡುತ್ತಾರೆಂದ್ರೆ ಅದರ ವಿರುದ್ಧ bjp ಪ್ರತಿಕ್ರಿಯೆ ಹೇಗಿರಬೇಕಿತ್ತು? ಆರಂಭದಲ್ಲಿ ಈ ಶಕ್ತಿದಾಸ್ನ ಪಾಸ್ಪೋರ್ಟ್ ಅನ್ನು ತಿರಸ್ಕರಿಸಿದ್ದು ವಿಟ್ಲ ಪೊಲೀಸ್ ಸಿಬ್ಬಂದಿಯಾದ ಮಿರ್ಜಿ ಸಾಬ್. ಆದರೆ ನಕಲಿ ದಾಖಲೆ ಸೃಷ್ಟಿಸಿ ಅವರ ಸಹಿಯನ್ನ ನಕಲಿಸಿ ಈ ಶಕ್ತಿದಾಸ್ಗೆ ಪಾಸ್ಪೋರ್ಟ್ ಅನ್ನು ನೀಡಿದ್ದು ಪ್ರದೀಪ್ ಎಂಬ ಪೊಲೀಸ್ ಸಿಬ್ಬಂದಿ. ಒಂದು ವೇಳೆ ಶಕ್ತಿದಾಸ್ನ ಸ್ಥಾನದಲ್ಲಿ ಅಬ್ದುಲ್ಲನೋ ರಹೀಮನೋ ಇರ್ತಿದ್ರೆ ಮತ್ತು ಪ್ರದೀಪ್ನ ಸ್ಥಾನದಲ್ಲಿ ಮಿರ್ಜಿ ಸಾಬ್ ಇರ್ತಿದ್ರೆ ಈ ಪ್ರಕರಣವನ್ನ bjp ಹೇಗೆ ವ್ಯಾಖ್ಯಾನಿಸ್ತಿತ್ತು? ಇದರ ವಿರುದ್ಧ ಯಾವ ರೀತಿಯ ಪ್ರತಿಭಟನೆಯನ್ನ ಕೈಗೊಳ್ತಿತ್ತು? ವಿಟ್ಲ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಪ್ರಕಾಶ್ ದೇವಾಡಿಗರಿಂದ ಹಿಡಿದು ಪೊಲೀಸ್ ಕಮಿಷನರ್ವರೆಗೆ ಎಲ್ಲರನ್ನೂ ಅದು ಕಟಕಟೆಯಲ್ಲಿ ನಿಲ್ಲಿಸ್ತಿರ್ಲಿಲ್ಲವೇ? ಇವರನ್ನ ಸಸ್ಪೆಂಡ್ ಮಾಡಬೇಕು ಅಂತ ಹೇಳ್ತಿರ್ಲಿಲ್ವೇ? ಮುಸ್ಲಿಮರೆಲ್ಲ ದ್ರೋಹಿಗಳು ಅಂತ ಹೇಳ್ತಿರ್ಲಿಲ್ವೇ? ನುಸುಳುಕೋರರಿಗೆ ಸಹಾಯ ಮಾಡುವವರು ದೇಶದ್ರೋಹಿಗಳು ಅಂತ ಹೇಳ್ತಿರ್ಲಿಲ್ವೇ? ಆದರೆ ಶಕ್ತಿದಾಸ್ ಎಂಬ ಶಂಕಿತ ನುಸುಳುಕೋರನಿಗೆ ಪ್ರದೀಪ್ ಎಂಬ ಪೊಲೀಸ್ ಸಿಬ್ಬಂದಿ ಸಹಾಯ ಮಾಡಿದ್ದಾರೆ ಎಂಬುದು ಗೊತ್ತಾದ ಕೂಡಲೇ bjp ಮೌನ ವಹಿಸಿದೆ. ಯಾಕೆಂದ್ರೆ ಈ ಇಬ್ಬರಲ್ಲೂ ಮುಸ್ಲಿಂ ಇಲ್ಲ. ಸದ್ಯ Dakshina kannada ಜಿಲ್ಲೆಯಲ್ಲಿ ಈ ಬಗ್ಗೆ ನಾಗರಿಕರು ಪ್ರಶ್ನಿಸುತ್ತಿದ್ದಾರೆ. ಬಿಜೆಪಿಯ ಅಪ್ರಾಮಾಣಿಕತೆಯನ್ನ ಕಟಕಟೆಯಲ್ಲಿ ನಿಲ್ಲಿಸುತ್ತಿದ್ದಾರೆ. ಬಿಜೆಪಿಯ ಪ್ರತಿಭಟನೆ, ಆಕ್ರೋಶ, ದೇಶಪ್ರೇಮ ಎಲ್ಲವೂ ಆರೋಪಿಗಳ ಧರ್ಮವನ್ನ ಹೊಂದಿಕೊಂಡಿದೆ ಎಂಬುದಕ್ಕೆ ಈ ಪ್ರಕರಣವನ್ನ ಸಾಕ್ಷಿಯಾಗಿ ತೋರಿಸುತ್ತಿದ್ದಾರೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.